Hi hello guys, ಎಲ್ಲರೂ ಹೇಗಿದ್ದೀರಾ? ನಂದು ಸೂಪರ್ ಆಗಿದ್ದೀನಿ. ಇವತ್ತಿನ vlog ಇವಾಗ ಶುರು. ನಾನು ನಿಮ್ಮ ganavivijay. ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಮೂಡೆಲ್ಲ ಆಫ್ ಆಗಿಬಿಡುತ್ತೆ. ನೆನ್ನೆ ತುಂಬ ಮೈಂಡ್ ಒಂಥರ ಫ್ರೆಶ್ ಅನಿಸ್ತಿತ್ತು, ಇವತ್ತು ಹಂಗೆ ಅನಿಸ್ತಾನೆ ಇಲ್ಲ. ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡಿದಾಗ ಒಂಚೂರು ಆರಾಮಾಗಿ ಅನಿಸುತ್ತೆ. ನಿದ್ದೆ ಎಲ್ಲಿ ಮಾಡಿಲ್ಲ ಅಂದರೆ ಹಿಂಗೆ ಆಗೋದು ನಂದು ಯಾವಾಗ್ಲೂ ಮೈಂಡು ಒಂಥರ ಬೇಜಾರು ನಂಗೆ ಅನಿಸ್ತಿರುತ್ತೆ. ಏನು ಕೆಲಸ ಮಾಡೋಕ್ಕೂ ಇದೇ ಇರಲ್ಲ, ಮೂಡೇ ಇರಲ್ಲ. ಸುಮ್ಮನೆ ಕೂತಿದ್ದೀನಿ ಧಾರಾವಾಹಿ ನೋಡ್ಕೊಂಡು. ಮನೇಲಿ ಬೈತಾ ಇದ್ದಾರೆ, ಯಾಕೆ ಹಿಂಗೆ ಧಾರಾವಾಹಿ ನೋಡಿ ಧಾರಾವಾಹಿ ನೋಡಿ ನೋಡಿ ನೋಡಿನೇ ಈ ಥರ ಆಗಿರೋದೇನು ಹಂಗೆ ಹಿಂಗೆ ಅಂತ. ಇಲ್ಲಿಂದೆ ನನ್ನ ಮಗ, ನಾನು ಇವತ್ತು ಪಾಯಸ ಮಾಡಿದ್ದೆ, ನನ್ನ ಮಗ ಪಾಯಸ ತಿಂದು ಹೆಂಗೆ ಓಡಾಡ್ತಾ ಇದ್ದಾನೆ ನೋಡಿ. ಚೆನ್ನಾಗಿತ್ತಾ ಮಗನೇ? ಚೆನ್ನಾಗಿತ್ತಾ ಹೇಳು? ಚೆನ್ನಾಗಿತ್ತು ಅಂತ ಡ್ಯಾನ್ಸ್ ಮಾಡ್ತಿದ್ರೆ ನನ್ನ ಮಗ. ಮಗನೇ ನೀನು ಹೇಳು ಮಗನೇ, ಚೆನ್ನಾಗಿತ್ತಾ ಅಂತ. ದಿವಿ ಹಾಯ್ ಮಾಡು. ಓ ಖುಷಿ ನೀನೇ ಮಾಡು ಮಗನೇ, ಅವ್ನು ಮಾಡಲ್ಲ. ಎಲ್ಲರೂ ಹೇಗಿದ್ದೀರಾ?
ನೀನು ಹೇಗೆದ?
ನೀವು ಹೇಗಿದ್ದೀರಾ ಅಂತ ಕೇಳ್ಬೇಕು. ಆಮೇಲೆ ನಾನು ಏನು ಮಾಡ್ತೀನಿ ಅದನ್ನು ಆ್ಯಕ್ಷನ್ ಮಾಡ್ತಿದ್ದ ನಾನು ವಿಡಿಯೋ ಮಾಡೋಕ್ಕಿಂತ ಮೊದಲನೇ. ಎಲ್ಲರೂ ಹೇಗಿದ್ದೀರಾ, ಹಾಯ್ ಗಾಯ್ಸ್ ಅಂತ ಅವನೇ ನಿಂಗೆಲ್ಲ ಮಾಡ್ಕೊಂಡಿದ್ದೆ, ಆ್ಯಕ್ಷನ್ ಮಾಡ್ತಿದ್ದ. ಇವಾಗ ವಿಡಿಯೋ ಬರ್ತಾರಂಗನೇ ಮಗನೇ ಲೈಕ್ ಮಾಡಿ, ಲೈಕ್ ಮಾಡಿ ಹೇಳು,
ಈ ವಿಡಿಯೋಗೆ ಎಲ್ಲರೂ 200 ಜನ ಲೈಕ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಿಡಿ ಅವ್ರು ಹೇಳಲ್ಲ ಅಣ್ಣವರು.
ಇಲ್ಲಿ ಇಲ್ಲಿ
ಅದೇನದು? ಹಾಂ ಹಾಂ ಏನಿದು?
ಅಮ್ಮ
ಅಮ್ಮ ಅಮ್ಮ ಫುಲ್ ಮಾತೇ ಆಡಲ್ಲ. ಇಲ್ಲಿ ವಿಡಿಯೋದಲ್ಲಿ ಮಾತ್ರ ಹಂಗೆ ಮಾತಾಡೋದನು.
ಸೊ ಇವತ್ತು ಬೆಳಗ್ಗೆ ನಮ್ಮ ನವ್ಯವರು ಬಿಸಿಬೇಳೆ ಬಾತ್ ಮಾಡಿದರು ಗೈಸ್. ನಮ್ಮ ದಿವನ್ ರಿಯಾಕ್ಷನ್ ಬನ್ನಿ ಕೇಳೋಣ ಯಾವ ರೀತಿ ಮಾಡಿದ್ರು. ದಿವಾ, ದಿವಿ, ದಿವಿ ಇನ್ನು ಮಿಕ್ಕಿದೆ ಅದು. ದಿವಾ, ಮಧ್ಯಾಹ್ನ ಮಾಡಿದ ಪಾಯಸ ಒಂದು ಸ್ವಲ್ಪ ಮಿಕ್ಕಿದೆ, ಚೆನ್ನಾಗಿತ್ತಲ್ವ, ಖಾಲಿಯಾಗಿದೆ.
ಆಯ್ತು,
ಸೊ ಬೆಳಗ್ಗೆ ಮಾಡಿದ ಬಿಸಿಬೇಳೆ ಬಾತು ಮಗನೇ ಯಾಕೆ ತಿನ್ನಲಿಲ್ಲ ಇವತ್ತು ಬೆಳಗ್ಗೆ ಬಿಸಿಬೇಳೆ ಬಾತು?
ಬೇಡ ತಿನ್ನೋದು
ಯಾಕೆ? ಯಾವ್ದೇ ಯಾಕೆ ಯಾಕೆ ತಿನ್ನಲ್ಲ?
ಏನಂತಾನೆ ಗೊತ್ತಾ ಗೈಸ್, ನಿಂಗೇನ್ ಬುದ್ಧಿ ಅಲ್ವಾ, ಚೆನ್ನಾಗಿಲ್ದ ಹೋಗಿದ್ದೆಲ್ಲ ಕೊಡ್ತೀಯಾ ಅಂದ್ಬಿಟ್ಟು ಪಾಪು ಕೊಡ್ತಾನೆ ಗೈಸ್. ಪಾಪು ತಿಂದ, ಇವ್ ತಿಂತಿಲ್ಲ, ಚೆನ್ನಾಗಿಲ್ಲ ಹೋಗು ಅಂತ.
ದಿವಿ ಚೆನ್ನಾಗಿತ್ತ ಚೆನ್ನಾಗಿರ್ಲಿಲ್ವ ಬಿಸಿಬೇಳೆ ಬಾತು?
ಇಲ್ಲ.
ನನ್ನ ಮಗ ನಂತರ ಗೈಸ್, ಚೆನ್ನಾಗಿಲ್ಲ ಅಂದರೆ ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ, ತಿಂತಾನೆ ಸ್ವಲ್ಪ ತಿಂತಾನೆ. ನೋಡಿ ಇನ್ನೂ ಮಿಕ್ಬಿಟ್ಟಿದೆ. ಅದು ಏನು ಹಾಕ್ಬಿಟ್ಟು ಮಾಡಿದ್ರು, ಅದು ಹೆಂಗೆ ಮಾಡಿದ್ರು ಗೊತ್ತಿಲ್ಲ.
ಚೆನ್ನಾಗೇ ಐತೆ ಗೈಸ್, ಒಂದ್ ಸ್ವಲ್ಪ ಸಪ್ಪೆ ಆಗೈತೆ ಅಷ್ಟೇನೆ.
ಹಾಂ
ನಮ್ ಖುಷಿ ತಿನ್ನಲ್ಲ, ನಂಗೆ ಅದೇ ಖುಷಿ. ನನ್ ಖುಷಿ ಚೆನ್ನಾಗೈತೆ ಅಂತ ತಿನ್ನಲ್ಲ ಸಾಕು.
ನೋಡಿ ಇದೊಂದು ಮಿಂಟಿ ಐತೆ, ಅದನ್ನು ಕೊಡಿ ಅಂತ ಬಂದಿದ್ದಾರೆ. ಇಬ್ರಿಗೂ ಅರ್ಧ ಅರ್ಧ ಕೊಡ್ರಿ. ತಿನ್ನಬಾರ್ದು ಮಗನೇ ಅದು ನೀನು. ಆಯ್ತು ತಿನ್ನಪ್ಪ. ಒಟ್ಟಿನಲ್ಲಿ ಚಾಕ್ಲೇಟ್ ಅಂದ್ಕೊಂಡು ಇಬ್ಬರು ತಿನ್ನೋಕೆ ಬಂದಿದ್ದಾರೆ. ಅದೇ ಚಾಕ್ಲೇಟ್ ಅಲ್ಲ ಅನ್ನೋದು ಗೊತ್ತಿಲ್ಲ ಇವಕ್ಕೆ. ಹೋಗಿದ್ದಾವ ಆಮೇಲೆ ತಿನ್ನಲ್ಲ, ಬಾಯಿ ಹಾಕೊಂಡು ಟೇಸ್ಟ್ ನೋಡ್ಬಿಟ್ಟು ಹೋಗಿತ್ತ ನೋಡಿ.
ಇಲ್ಲೇ ಜಾಸ್ತಿ ಐತೆ ಆಡ ನಿಂಗೆ.
ಖುಷಿ ಆಲ್ರೆಡಿ ತೆಗ್ದ ಬಾಯಿಂದ.
ಇಲ್ವಾ?
ನಿಂದು ರಿಯಾಕ್ಷನ್ ತೋರಿಸು ಮಗನೇ.
ಅಯ್ಯೋ ಮೂಗೆಲ್ಲ ಪಾಯಸ ಮಾಡ್ಕೊಂಡು ತಿಂದಿ ನನಗೆ ಗೈಸ್ ನೋಡಿ ಅಲ್ಲಿ.
ಸ್ಮೆಲ್ಲು ಅಮ್ಮ, ಅಮ್ಮ ಸ್ಮೆಲ್ಲು ಅಮ್ಮ
ಅಪ್ಪ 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 ಸ್ಮೆಲ್ಲು ಸ್ಮೆಲ್ಲು ಸ್ಮೆಲ್ಲು.
ಕ್ಯೂಟಿ ಪೈ.
ಅವ್ರು ಯಾರೇ ಏನಾರ ಅಲ್ಲಿ ಸ್ಮೆಲ್ಲು ಅಂತ ಹಬ್ಬ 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 ಅಂತ ಇರ್ತಾನೆ ಗೈಸ್. ಈ ಕಡೆ ಅಮ್ಮನೂ ಆಗಂಗಿಲ್ಲ, ಈ ಕಡೆ ಅಪ್ಪನೂ ಆಗಂಗಿಲ್ಲ, ಹಬ್ಬ.
ನಾನೇನೋ ಮಾತಾಡ್ಸೋಕೆ ಹೋದೆ, ಅವಳು ಏನೋ ತಕ್ಕೊಂಡು ಅಳ್ತಾ ಕೂತಿದ್ದಾಳೆ ಗೈಸ್. ಇವಳಿಗೆ ಇವಾಗ ಸಮಾಧಾನ ಮಾಡಿ ಮತ್ತೆ ಸಿಗ್ತೀವಿ ನಿಮಗೆ. ಮಾತಾಡ್ತಾಯಿದ್ದೀವ ನಮ್ಮ ಮಕ್ಕಳು ನೋಡಿ ಇಲ್ಲೆಲ್ಲ ಮನೆಯೆಲ್ಲ ಗಲೀಜು ಮಾಡಿ ಇಟ್ಟಿದ್ದಾರೆ. ಮಾತ್ರೆ ಡಬ್ಬ ಮಗನೇ,
ಎಕ್ಕು
ನಾನು ಎತ್ತಿಕ್ಬೇಕಾ?
ಬಾಬುನು ಬಾಬಾ.
ನೀನು ಅವನು ಇಬ್ಬರು ಸೇರಿ ಎತ್ತಿಕ್ಕಿ.
ಒನ್ ಟೈಮ್ ಅದು ಬಂದೇ ಬರುತ್ತೆ.
ಇಲ್ಲ.
ಒದೆ ಕೊಡ್ತೀನಿ ಈಗ.
ಇಲ್ಲ.
ಪಾಪು ಒದೆ ಬೇಕಾ?
ಇಲ್ಲ. ಇಲ್ಲ.
ಕೊಡೆ, ಕೋಲ್ ಕೊಡೆ ನವಿ.
ಕೊಡಲ್ಲ, ಹೊಡಿಯೋದಿಲ್ಲ ಗೈಸ್. ಸುಮ್ಮನೆ ಹೇಳೋದತ್ರ ಅವರು.
ಇಲ್ಲ ಹೊಡಿತೀನಿ ಇವತ್ತು.
ಅವ್ರ ಮಗಂಗೆ ಹೊಡೆಯಲ್ಲ, ಖುಷಿ ಬೇಕಾದ್ರೆ ಹೊಡೆದು ಮಾಡ್ತಾರೆ ಹುಡ್ಗಂಗೆ.
ಎಂಥದ್ದು ಇಲ್ಲ. ನಿನ್ನಿಂದ ಒಬ್ರು ಕಮೆಂಟ್ ಹಾಕಿದ್ದಾರೆ, ಇಬ್ಬರು ಮಕ್ಕಳನ್ನ ಒಂದೇ ಥರ ನೋಡಬೇಕು ಅಂತ.
ಇಲ್ಲ ಗೈಸ್, ಇಬ್ರು ಒಂದೇ ಥರ ನೋಡ್ತಾರೆ.
ಹ್ಞೂ
ಅಂದರೆ ಹೆಚ್ಚಿಗೆ ಒಂಚೂರು ಜಾಸ್ತಿ ದಿವನ್ ಮೇಲೆ ಇಲ್ಲ, ದಿವನ್ ಮೇಲೆ ಪ್ರೀತಿ ಜಾಸ್ತಿ ಐತೆ ಗೈಸ್.
ಇದೆಲ್ಲ ಬೇಕಾಗಿಲ್ಲ, ಸುಳ್ಳು ಸುಳ್ಳು ಹೇಳ್ಬೇಡ. ಇವಾಗೇನು ಇವನು ಹೊಡಿಬೇಕಾ? ಇವಾಗೇನು ವಿಡಿಯೋ ಮುಂದೆ ಹೊಡಿಬೇಕಾ?
ವಿಡಿಯೋ ಮುಂದೆ ಹೊಡಿಬೇಡಿ. ಅವ್ರು ಹೇಳಿದ್ರು ಅಂತ ನಿನ್ನ ಇದನ್ನ ನೀವು ಪ್ರೂವ್ ಮಾಡಬೇಕು ಪ್ರೀತಿನ ಅಂತ ಏನಿಲ್ಲ.
ಹೊಡಿಬೇಕೇನಾ?
ಪ್ರೀತಿ ಏನು ತೋರಿಸಿ ಅಂತ ನಾನು ಐತಲ್ಲ, ಅಂದರೆ ನನ್ನ ಪ್ರಕಾರ ಹೆಚ್ಚಿಗೆ ಒಂಚೂರು ಜಾಸ್ತಿ ಪ್ರೀತಿ ಇವನ ಮೇಲೆ ಐತೆ
ಎಂಥದ್ದು ಇಲ್ಲಪ್ಪ. ಯಾವುದ್ರಲ್ಲಿ ಕಮ್ಮಿ ಮಾಡಿದ್ದೀನಿ ನೀನು ನಮ್ಮ ದೊಡ್ಡ ಚಿಕ್ಕ ಮಗಂಗೆ?
ಎಲ್ಲದ್ರಲ್ಲೂ. ಏನು ಗೈಸ್, ಹಳೆ ರೀಲ್ಸ್ಗಳೋಗಿ ನೋಡಿ, ಬರ್ತಡೇ ಯಾವ ರೀತಿ ಮಾಡಿದ್ರೆ ದಿವಂಗೆ ಅಂತ, ಬಲೂನ್ಸ್ ಎಲ್ಲ ಹಿಂದ್ಗಡೆ ಡೆಕೋರೇಷನ್ ಅದಲ್ವಾ.
ಹಾಂ, ನಾನು ಮಾಡಿದ್ದೀನ ನೀನು ಮಾಡಿದ್ಯಾ ಅದ?
ನಾನು ಮಾಡಿದ್ರು ನೀವು ಸಪೋರ್ಟ್ ಮಾಡಿದ್ದೀರಾ.
ಹ್ಞೂ
ಈ ಮಗಂಗೂ ಮಾಡಬೇಕು ಅಂತ ಆಸೆ ಇತ್ತು ನನಗೆ, ಆ ಥರ ಮಾಡಬೇಕಾಯ್ತು.
ಹ್ಞೂ
ದುಡ್ಡು ಯಾರ್ದು ನಿಮ್ದಲ್ವಾ. ಆಮೇಲೆ ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ದು ಒಂಥರ ಬಲೂನ್ಸ್ ಥರದ್ದು ರೌಂಡದಿತ್ತಲ್ಲ, ಅದಕ್ಕೂ ಯಾರು ಮಾಡಿದ್ದು?
ಐತಲ್ಲ ತಗೊಂಡು ಮಾಡು ನೀನು.
ನೀವು ಮಾಡಿದ್ದು. ಅದೇ ರೀತಿ ಹುಡ್ಗಂಗೆ ಮಾಡಿದ್ದೀರಾ? ಇಲ್ಲ. ಆಮೇಲೆ ಫೋಟೋ ಶೂಟು ನೋಡಿ, ಮನೇಲಿ ಖುಷಿ ಯಾವ್ದಾರ ಒಂದೊಂದು ಫೋಟೋ ಇದ್ರೆ ತೋರಿಸ್ಬಿಡಿ. ಅರೆ ಇವಂದು ಅಲ್ಲಿ ಫೋಟೋ ಅಲ್ಲಿ ಫೋಟೋ, ಫೋಟೋ ಶೂಟ್ ಒಂದು ಚಿಕ್ಕವನಿದ್ದಾಗ, ದೊಡ್ಡವನಾದ್ಮೇಲೆ ಫೋಟೋ ಶೂಟ್ ಎಲ್ಲ ಮಾಡಿದ್ದಾರೆ. ಹುಡ್ಗಂಗೆ ಏನಂದರೆ ಏನೂ ಇಲ್ಲ, ಹೊಟ್ಟೆಲಿದ್ದಾಗ ಮಾತ್ರ.
ಓ, ಆ ರೀತಿ ನೀನು ಮೇಲೆ ಕೆಳಗೆ ಯೋಚನೆ ಮಾಡಿ. ಅವಾಗ ಪರಿಸ್ಥಿತಿ ಹಂಗಿತ್ತು, ಇವಾಗ ಪರಿಸ್ಥಿತಿ ಹಿಂಗಿದೆ, ಆ ಥರ.
ಆ ಥರ ಮಾಡಬೇಕು ಅಂತ ಅಲ್ಲ, ಅಂದರೆ ಇನ್ನು ಬೇರೆ ಬೇರೆ ವಿಚಾರ ಎಲ್ಲದನ್ನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹೇಳ್ಬೇಕು, ಎಲ್ಲನೂ ಹೇಳ್ಬೇಕು.
ಒಂದೊಂದು ವಿಚಾರನೂ ತೆಗ್ದು ತೆಗ್ದು ತೋರ್ಸೋಕ್ಕಾಗಲ್ಲ, ಇದಾಗುತ್ತೆ, ಲೆಂತಿ ವೀಡಿಯೋಸ್ಗಳಾಗುತ್ತೆ. ಆಮೇಲೆ ಎಡಿಟ್ ಮಾಡೋದು ನನಗೆ ಕಷ್ಟ ಆಗುತ್ತೆ. ಆಮೇಲೆ
ಸೊ ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ನವಿ ಗೈಸ್, ನಮ್ಮ ನವಿ ಇದೆ ಎಡಿಟರ್ ಇವಾಗ ಸದ್ಯಕ್ಕೆ ವ್ಲಾಗಿಗೆ. ಸೊ ನಾವು ಮಿನಿ vlog ಇಟ್ಕೊಂಡಿದ್ದೀವಿ.
ಒಂದೊಂದು ಹಂಗಂಗೆ ಹಾಕ್ತೀನಿ, ಒಂದೊಂದನ್ನ ಎಡಿಟ್ ಮಾಡೋಕ್ಕೆ ಹೋಗಲ್ಲ, ಒಂದೊಂದನ್ನು ಎಡಿಟ್ ಮಾಡಿ
ನಾವು ಮಿನಿ vlog ಇಟ್ಕೊಂಡು ಮಿನಿ vlog ಎಡಿಟ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಸೊ ನಮ್ಮ ನವಿ ಈ ದೊಡ್ಡ vlog ಮಾಡ್ತಾಯಿದ್ದಾರೆ. ಅದರಿಂದ ಬರಲ್ಲ ಜಾಸ್ತಿ ಅಮೌಂಟು ಅಂತ ಗೊತ್ತಿದ್ರೂ ಇನ್ನೇನು ಮಾಡೋಕ್ಕಾಗಲ್ಲ, ಹಾಕಿ 3 ತಿಂಗಳಿಗಾದರೂ ಬರುತ್ತಲ್ಲ ಒಂದು ಪೇಮೆಂಟು.
3 ತಿಂಗ್ಳಿಗೆ ಬಂದ್ರೂ ನಮಗೆ ಹೆಲ್ಪ್ ಆಗುತ್ತಲ್ವಾ, ಅದಕ್ಕೋಸ್ಕರ.
ಹ್ಞೂ ಹ್ಞೂ
ತಿಂಡಿಗೆ ಬಂದ್ಬಿಟ್ಟು ಏನ್ರಿ ಮಾಡ್ತಾಯಿದ್ದೀರಾ?
ಏನೋ ನೋಡ್ತಾ ಇದ್ದು.
ತಿಂಡಿ ಬಾಲಿ. ನನ್ನ ಮಗ ಇವಾಗ ಎದ್ದಿದ್ದಾನೆ, 10:30ಗೆ ಎದ್ದಿದ್ದಾನೆ ನೋಡಿ. ಎಷ್ಟು ರಾತ್ರಿ ಹೊತ್ತು ಲೇಟಾಗಿ ಮನ್ಕೊಳ್ಳೋದು, ಇವಾಗ ಇಷ್ಟೊತ್ತಿಗೆ ಎದ್ದವನೆ 10:30ಗೆ. 12 ಗಂಟೆಗೆ 1 ಗಂಟೆಗೆ ಮನ್ಕೊಳ್ಳೋದು ರಾತ್ರಿ ಹೊತ್ತು ಅಲ್ವಾ? ಹಾಯ್ ಮಾಡು ಬೇಬಿ, ಗುಡ್ ಮಾರ್ನಿಂಗ್ ಮಾಡು. ಮಾರ್ನಿಂಗ್ ಹಂಗೆ ಶುರು ಮಾಡಿದ್ದೀನಿ ಲಾಗು, ಏನೇನು ಜಾಸ್ತಿ ಮಾಡ್ಕೊಂಡು. ಇಲ್ಲಿ ಒಬ್ಬ ಕೆಳಗಡೆ ಕೂತ್ಕೊಂಡಿದ್ದಾನೆ. ಏನು ಮಾಡ್ತಿದ್ದೀಯ ಮಗನೇ? ಇವರು ಅಷ್ಟೇ ಇವಾಗ ಎದ್ದಿರೋದು ಗೈಸ್. ಟಿಫನ್ಗೆ ಅಂತ ಬಂದ್ಬಿಟ್ಟು ತಿಂತಾನೆ ಇಲ್ಲ, ಏನೋ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮನೆಯವ್ರು ತಿನ್ನಿ ಅಂದರೆ ಏನೋ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ. ಅನ್ನ ಕಾಯಿಸ್ಬೇಡಿ ಕಣ್ರೀ. ಇದು ನಮ್ಮ ಪಾಪಕ್ಕೆ ಚಡ್ಡಿ ಹಾಕ್ತಾ ಇದೀನಿ. ಚಡ್ಡಿ ಚಡ್ಡಿ ಅನ್ನೋದು ಪ್ಯಾಂಪರ್ಸ್. ಸುಂದ್ರಿ ಅಲ್ಲಿ ನೋಡು, ಹಾಯ್ ಮಾಡು. ಹಾಯ್ ಗಾಯ್ಸ್ ಹೇಳು. Hi, good morning, good morning. ತಗೊಳ್ಳೋ ಬಾ ಖುಷಿ, ನೀನೇ ಬಾ ಮಗನೆ, ಬಾ ಬೇಗ ಬಾ ಬೇಗ ಬಾ ಬೇಗ ಬಾ ಬೇಗ ಬಾ. ಆ ಕೊಡ್ಬೇಡ ಅವನಿಗೆ, ಅಣ್ಣ ಇಳ್ಸ್ಕೊತಾನೆ ಇಳ್ಸ್ಕೊತಾನೆ ಅಣ್ಣ.
ನೀನು ಬಟ್ಟು ನೀನು.
ಫಸ್ಟ್ ಅವನಾ, ಸೆಕೆಂಡು ನೀನಾ? ಹ್ಞೂ, ಚೆನ್ನಾಗಿ ಮಾಡಿದ್ದೀನಾ? ಚೆನ್ನಾಗಿ ಮಾಡಿದ್ದೀನಾ? ಸೂಪರಾ? Thanks ಮಗನೇ. ಇವತ್ತು ಶನಿವಾರ ಆಗಿರೋದ್ರಿಂದ ಹೂವು, ಎಲೆ, ನಿಂಬೆಹಣ್ಣು ಎಲ್ಲ ತೊಗೊಂಡಿದ್ದೀರಿ. ಇದು ಯಾಕ್ರಿ ಬಿಡಿ ಹೂವು ತಂದಿದ್ದೀರಾ?
ಅದೇ ಮಲ್ಲಿಗೆ ಇರಲಿವಲ್ಲ, ಅದು ಮುಡ್ಸೋಕ್ಕೆ ಈಸಿ ಆಗುತ್ತೆ ಅಂತ.
ಮಲ್ಲಿಗೆ ಹೂವು ಬೇಕಿರಲಿಲ್ಲ,
ಖಾಲಿ ಆಗಿತ್ತು, ಅಂಗಡಿ ಇರಲಿಲ್ಲ.
ಹೌದಾ? ಇಬ್ಬರು ತಿಂದಾಯ್ತು, ಇಲ್ಲಿ ನಿಂತಿದ್ದಾರೆ. ಮುದ್ದು ಬಾಯ್ ಮಾಡಿಬಿಡು. ಬಂದಾಗಿಂದ ಮಾತೇ ಆಡ್ತಾಯಿಲ್ಲ ಗೈಸ್.
ಡ್ಯೂಟಿಗೆ ಹೋಗ್ಬೇಕು ಗೈಸ್, ಟೈಮ್ ಆಯಿತು.
ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಕರೆಂಟು ಇಲ್ಲ, ಕರೆಂಟ್ ಹಾಕಿಲ್ಲ. ಕರೆಂಟ್ ಹೋಗಿತ್ತಲ್ಲ ಮುದ್ದು?
ಹ್ಞೂ.
ಇವಾಗ ಇವ್ರು ಡ್ಯೂಟಿಗೆ ಹೋಗಬೇಕು, ಮತ್ತೆ ಏನಿದ್ರು 2:30ಗೆ ಬರ್ತಾರೆ. ನಾನು ವಾರ ಮಾಡಬೇಕು ಇವು ಎರಡು ಮಕ್ಕಳು ಇಟ್ಕೊಂಡು. ಮತ್ತು ನಿಮಗೆ ಮುಂದಿನ vlog ಲ್ಲಿ ಸಿಗ್ತೀನಿ ಗೈಸ್. ಈ vlog ಇಷ್ಟ ಆಗಿತ್ತು ನಿಮ್ಗೆ, ಮತ್ತೆ ಮುಂದಿನ vlog ಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಬಾಯ್ ಮಾಡು ಮುದ್ದು.
ಬಾಯ್.
ದಿವಿ ಬಾಯ್. ಮತ್ತೆ ಕೂತ್ಕೊಂಡು ಬಾಯ್ ಅಂದ್ಬಿಟ್ಟು ಬಾಯ್ ಮಾಡು ಖುಷಿ.